ದ್ವಾರಾಳು ಇದು ಉಡುಸ್ಲಮ್ಮನ ದೇವಸ್ಥಾನ. ಇಲ್ಲೆಲ್ಲ ತುಂಬಾ ಫೇಮಸ್ಸು. ಇಲ್ಲಿ ರೋಡಲ್ಲಿ ಹೋಗೋರೆಲ್ಲ ಆಲ್ಮೋಸ್ಟ್ ತುಂಬಾ ಜನ. ಆ, ಈ ನಡುವೆ ಅಂತೂ ತುಂಬಾ ಕ್ರೌಡ್ ಇದೆ. ಈ ತಾಯಿ ಮಹಿಮೆ ಹೆಂಗೆ ಅಂದ್ರೆ, ನಾವು ಅನ್ಕೊಂಡಿದ್ದೆಲ್ಲ ಆದಷ್ಟು ಬೇಗ ನೆರವೇರುತ್ತೆ. ಏನೇ ಒಳ್ಳೇದ್ ಬೇಡ್ಕೊಂಡ್ರು ಅದೆಲ್ಲ ಒಳ್ಳೇದೇ ಆಗುತ್ತೆ. ನಾವು ಸುಮಾರು ಒಂದು ಹದಿನೈದು ವರ್ಷದಿಂದ ಬರ್ತಾ ಇದೀವಿ. ನನ್ನ ಮದುವೆ ಆದಾಗಿಂದ ಆಲ್ಮೋಸ್ಟ್ ಈ ದೇವಿಗೆ ನಡ್ಕೋತಾನೆ ಇದ್ದೀನಿ. ಅನ್ಕೊಂಡಿದ್ದೆಲ್ಲ ನೆರವೇರಿದೆ. ಏನೇ ಕೇಳಿದ್ರು ತಾಯಿ ಇಲ್ಲ ಅಂದ್ರೆ ನೆರವೇರಿಸ್ಕೊಡ್ತಾರೆ. ಯಾವುದೇ ಒಳ್ಳೇದನ್ನ ಬೇಡ್ಕೊಂಡ್ರೆ ಖಂಡಿತ ಒಳ್ಳೇದಾಗೆ. ಮರ ಅಷ್ಟೇ ಇಲ್ಲಿ ಇರೋದು, ಮರದ ಕೆಳಗಡೆ ದೇವಿ ಇರೋದಷ್ಟೇ. ಅದ್ ಬಿಟ್ರೆ ಮಹಿಮೆ ಮಾತ್ರ ತುಂಬಾ ದೊಡ್ಡದು. ಆ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದಾಯ್ತು ಅಂತಾರಲ್ಲ, ಆ ತರ ಇದು ತುಂಬಾ ದೊಡ್ಡ ಹೆಸರಿರುವಂತಹ ದೇವಿ ಇದು. ನಮಗೂ ಕೂಡ ತುಂಬಾ ವರ್ಷದಿಂದ ಲೈಕ್ ತುಂಬಾ ಎಲ್ಲ ಅನಿಸ್ ನಾವು ನಾನು ಏನೇನು ಕೇಳ್ಕೊಂಡಿದ್ದೀನಿ ಎಲ್ಲ ನೆರವೇರಿಸಿದೆ ಈ ತಾಯಿ. ಮದುವೆ ಆದಾಗಿಂದ ಇಲ್ಲಿಗೆ ನಡ್ಕೋತಾನೆ ಇದೆ, ನಡ್ಕೋತಾನೆ ಇದ್ದೀನಿ. ಅದೆಲ್ಲ ನಾನು ಅನ್ಕೊಂಡಿರೋದೆಲ್ಲ ನೆರವೇರಿದೆ.
ಭವಾನಿ ಅಂತ. ನಾವು ದಾವಣಗೆರೆಯಿಂದ ಬಂದಿದ್ದೀವಿ. ನಮ್ದು ಇಲ್ಲೇ ಬೂನಹಳ್ಳಿ ಹತ್ರ ಊರು. ಇಲ್ಲಿಗೆ ಬಂದಾಗೆಲ್ಲ ಬಂದು ಹೋಗ್ತೀವಿ. ಚೆನ್ನಾಗಾಗಿತ್ತು ನಮಗೆ ಈ ದೇವಸ್ಥಾನಕ್ಕೆ ಬಂದಾಗ.
ಯಾರು ಈ ದೇವರ ಶಕ್ತಿ ಇರೋದ್ರಿಂದ ಇಷ್ಟೊಂದು ಜನ ಪ್ರತಿ ವರ್ಷವೂ ಬಂದು ಪೂಜೆ ಸಲ್ಲಿಸ್ಕೊಂಡು ಹೋಗ್ದ ಶಕ್ತಿ ಇದೆ ಅಮ್ಮ ಅವ್ರದ್ದು. ಹಾಗಾಗಿ ಸಾವಿರಾರು ಜನ ಸುತ್ತಮುತ್ತ ಹಳ್ಳಿಯಿಂದ ಭಾಳ ಭಕ್ತಿಯಿಂದ ನಡ್ಕೊಂಡು ಅವರಿಗೆ ಶಕ್ತಿ ನೀಡಿ ಅವ ಮನೆ ಮಕ್ಕಳು ಕೆಲಸ ಕಾರ್ಯಗಳು ಅವೆಲ್ಲ ಸಕ್ಸಸ್ ಆಗಿದೆ. ಆದ್ದರಿಂದ ಪ್ರತಿ ವರ್ಷವೂ ಇಲ್ಲಿ ಆ ಅಮ್ಮವ್ರಿಗೆ ಒಂದು ಸೇವೆ, ಒಂದು ಮು ಏನೋ ಮುಡುಪು ಹಣ ಹಾಕಿ ಅದು ದೇವಿ ಶಕ್ತಿ ವರ್ಷ ವರ್ಷವೂ ಹೆಚ್ಚುತ್ತಾ ಇದೆ. ಜನನೂ ಸಾಕಷ್ಟು ಭಾಳ ಜನ ಬರ್ತಾ ಇದೆ.
ನಮಸ್ಕಾರ. ಇಂದು ನಾವು ಶಕ್ತಿ ದೇವತೆ ಉಡಸಲಮ್ಮ ತಾಯಿಯ ಸನ್ನಿಧಾನದಲ್ಲಿದ್ದೀವಿ. ಈ ಸನ್ನಿಧಾನದಲ್ಲಿ ಅಪಾರ ಸಂಖ್ಯೆಯಲ್ಲಿ ಇಂದು ಜಾತ್ರಾ ಮಹೋತ್ಸವ ಇರೋದ್ರಿಂದ ಅಪಾರ ಸಂಖ್ಯೆಯಲ್ಲಿ ಭಕ್ತ ಸಮೂಹ ಬಂದು ತಾಯಿಯ ತಾಯಿಗೆ ಹರಕೆಯನ್ನು ತೀರಿತು. ಯಾಕೆಂದರೆ ಹರಕೆ ಮೊಸರನ್ನದೆಲ್ಲ ಆಗ್ಬೋದು, ಇಲ್ಲ ಅಂತಂದರೆ ಕುರಿ ಕೋಳಿ ಹರಕೆ ಕೊಟ್ಟು ತಾಯಿಯ ಆಶೀರ್ವಾದನ ಪಡಿಬೋದು. ಇಂದು ಅಪಾರ ಸಾವಿರಾರು ಸಂಖ್ಯೆಯಲ್ಲಿ ಇಂದು ತಾಯಿ ಉಡಸಲಮ್ಮ ತಾಯಿಯ ಸನ್ನಿಧಿಯ ಸನ್ನಿಧಿಯಲ್ಲಿ ಭಕ್ತರು ಬಂದು ತಾಯಿಗೆ ಪೂಜಾ ಕೈಂಕರ್ಯದಲ್ಲಿ ತೊಡಗಿದರು. ಅದೇ ಈ ತಾಯಿಯ ಮಹಿಮೆ ಇಡೀ ಕರ್ನಾಟಕದಾದ್ಯಂತ ತಾಯಿಯ ಮಹಿಮೆ ಪ್ರಸರಿಸ್ತಾ ಇದೆ. ಹಾಗಾಗಿ ಈ ಎಲ್ಲ ಭಕ್ತ ಸಮೂಹ ಈ ತಾಯಿಯ ಸನ್ನಿಧಾನದಲ್ಲಿ ಬಂದು ತಮ್ಮ ಹರಕೆಯನ್ನು ತಾಯಿಗೆ ಹೇಳಿದ್ರೆ ತಾಯಿ ನಿಮ್ಮ ಕಷ್ಟಗಳನ್ನ ಈಡೇರಿಸ್ತಾರೆ. ಅದೇ ರೀತಿ ಕಷ್ಟಗಳನ್ನ ಈಡೇರಿಸಿದ್ದಾದ್ಮೇಲೆ ಹರಕೆಯ ರೂಪದಲ್ಲಿ ನೀವು ಮೊಸರನ್ನ ಆಗ್ಬೋದು, ಇಲ್ಲ ಕೋಳಿ ಇಲ್ಲ ಕುರಿ ರೂಪದಲ್ಲಿ ನೀವು ಹರಕೆಯನ್ನು ತೀರಿಸ್ಬೋದು ಅಂತ ಈ ಮೂಲಕ ಹೇಳ್ತಾ ಕೇಳ್ಕೊತಾ ಇದ್ದೀನಿ.
ಗಾಯತ್ರಿಪುರ, ನಾನು ಅಲ್ಲಿಂದ ಬಂದಿದ್ದೀನಿ ತಾಯಿ ದೇವಸ್ಥಾನಕ್ಕೆ. ನನಗೆ ತಾಯಿನಲ್ಲಿ ತುಂಬ ನಂಬಿಕೆ ಇದೆ. ನಾನು ಏನೇ ಹರಕೆ ಇದ್ರೂ ಇಲ್ಲಿ ನೆರವೇರಿದೆ. ಮತ್ತು ಈ ತಾಯಿ ಪವಾಡ ಏನಂದರೆ, ವಿಶೇಷತೆ ಏನಂದರೆ, ತಾ ಇಲ್ಲಿ ಯಾವುದೇ ರೀತಿ ಮೂರ್ತಿಯನ್ನು ತಂದು ಪೂಜೆ ಮಾಡಿಲ್ಲ, ತಾಯಿ ಖುದ್ದು ಉದ್ಭವ ಆಗಿರೋದು. ಮತ್ತು ತಾಯಿನೇ ಹೇಳಿರೋದು, ನನಗೆ ಯಾವುದೇ ರೀತಿ ದೇವಸ್ಥಾನ ಬೇಡ, ನಾನು ಹೀಗೆ ಇರ್ತೀನಿ, ಹೀಗೆ ಪೂಜೆ ಮಾಡಿ.
ನಮ್ಮ ಹೆಸರು ಲಲಿತಾ ಅಂತ, ಹಿರಿಯೂರಿಂದ ಬಂದಿದ್ವಿ. ನಮಗೆ ಸ್ವಲ್ಪ ಕಷ್ಟ ಇತ್ತು, ಈ ಕಷ್ಟ ತೀರೈತೆ. ನಮ್ಗೆ ಎರಡು ವರ್ಷದಿಂದನೇ ಇಲ್ಲಿ ಬರ್ತಾ ಇದ್ವಿ. ಇಲ್ಲಿ ಬಂದಾಗಿಂದ ನಮ್ಗೊಂದು ಸ್ವಲ್ಪ ಅನುಕೂಲ ಆಗೈತೆ ಸರ್. ಮಾತಾಯಿಯಿಂದ ಎಲ್ಲ ಜನಗಳು ಅನುಕೂಲ ಆಗಿರೋದ್ರಿಂದ ಎಲ್ಲರೂ ಬಂದು ಇಲ್ಲಿ ಸೇವೆ ಮಾಡಿಸಿ ಅವ್ರವ್ರ ಹರಕೆ ತೀರ್ಸ್ಕೊಂಡು ಹೋಗ್ತಾರೆ. ಹರಕೆ ಕಟ್ಕೊಂಡು ಹೋದ್ರೆ ಅವ್ರ ಕೆಲಸ ಎಲ್ಲ ಸಲೀಸಾಗಿ ಸುಲಭವಾಗಿ ಆಗಿರುತ್ತದೆ.
ನಮಸ್ಕಾರ ಸ್ನೇಹಿತರೆ, ಈ ದಿನ ನಾವೇನಿದ್ದೀವಿ ಉಡುಸ್ಲಮ್ಮ ದೇವಸ್ಥಾನ. ಉಡುಸ್ಲಮ್ಮ ದೇವಸ್ಥಾನ ಅಂತಂದರೆ ನಿಮ್ಗೆಲ್ರಿಗೂ ಸಹ ಮೈ ರೋಮಾಂಚನ ಆಗುತ್ತೆ. ಯಾಕಂತಂತಂದರೆ ಉಡುಸ್ಲಮ್ಮ ದೇವಸ್ಥಾನ ಇರುವಂಥ ಪವಾಡ ಆಗಲಿ, ಅಲ್ಲಿ ಬರೆದುವಂಥ ಒಂದು ಕಲ್ಲು ತಿರುಗೋದೊಂದು ವಿಶೇಷ ಏನಂತಂದರೆ ನಮ್ಮ ಉಡುಸ್ಲಮ್ಮ ದೇವಸ್ಥಾನದಲ್ಲಿ ಕಲ್ಲು ತಿರುಗೋದು. ಈ ಒಂದು ಪವಾಡ ನಮ್ಮ ಇಡೀ ಎಲ್ಲೂ ಇಲ್ಲ ಅನಿಸುತ್ತೆ. ನಮ್ಮ ಉಡುಸ್ಲಮ್ಮ ಪವಾಡದಲ್ಲಿರುವಂಥ ಒಂದು ಪವಾಡ ಯಾವುದೇ ದೇವಸ್ಥಾನದಲ್ಲೂ ನಡೆಯಲ್ಲ. ಯಾಕಂದರೆ ಕಲ್ಲಲ್ಲಿ ಹತ್ತಿ ನಿಂತ್ಕೊಂಡ್ರೆ ಅವರ ಕೆಲಸ ಇಷ್ಟಾರ್ಥಗಳು ಏನಾದ್ರು ಆಗ್ತವೆ ಅಂತಂದರೆ ಅದು ಬಲಗಡೆಯಿಂದ ರೊಟೇಟ್ ಆಗಿ ಅದು ತಿರುಗುತ್ತೆ. ತಿರುಗಿದ್ರೆ ಅವ್ರಿಗೆ ಒಂದು ನಂಬಿಕೆ, ನಮ್ಮ ಕೆಲಸ ಆಗ್ತವೆ, ಅಥವಾ ಒಂದು ಮನೆ ಕಟ್ಟೋದಿರ್ಬೋದು, ಅಥವಾ ಮಕ್ಕಳು ಏನಾದ್ರು ಆಗಿಲ್ಲ ಅಂತಂದಿರ್ಬೋದು, ಅಥವಾ ಅವರ ಬೋರ್ ಹಾಕ್ಸೋದಿರ್ಬೋದು, ಅಥವಾ ಸ್ವಂತ ಅವರ ಆರೋಗ್ಯ ಸರಿ ಇಲ್ಲ ಅಂತ ಇರ್ಬೋದು. ಪ್ರತಿ ಒಂದು ಸಮೇತ ಪ್ರತಿಯೊಂದು ಸಮೇತ ಅದು ಕ್ಲೀನಾಗಿ ಅವ್ರು ಏನೇ ಆಗಲಿ, ಹಾಸ್ಪಿಟ್ಲು ಕೆಲಸ ಆಗಲಿ ಅಥವಾ ಮನೆದಾಗಲಿ ಎಲ್ಲ ಸಮೇತ ಆಗಿದ್ದಾವೆ. ಆ ನಂಬಿಕೆ ಮೇಲೆ ಇಷ್ಟೊಂದು ಜನ ಭಕ್ತಾದಿಗಳು ಬಂದು ಅಮಾವಾಸ್ಯೆ ಹಿಂದೆ ಮುಂದೆ ಆಗಲಿ, ಪೌರ್ಣಮಿ ಹಿಂದೆ ಮುಂದೆ ಆಗಲಿ ಬಂದು ಅವರ ಏನು ಹರಕೆ ಮಾಡ್ಕೊಂಡಿರ್ತಾರೆ, ಹರಕೆನ ತೀರಿಸ್ಕೊಂಡು ಅಮ್ಮನಿಗೆ ಮೊಸರನ್ನ ಅಂದರೆ ತುಂಬ ಫೇಮಸ್ಸು. ಮೊಸರನ್ನ ಹಾಕಿ ಇಲ್ಲಿ ಬರೋಂಥ ಭಕ್ತಾದಿ ಸ್ವಲ್ಪ ಕೊಟ್ಟು ಅದನ್ನ ಇಷ್ಟ ಕಾರ್ಯಗಳನ್ನ ತೀರಿಸ್ಕೊಂಡು ಅಷ್ಟು ಜನ ಎಲ್ಲಿಂದಲೋ ಎಲ್ಲೆಲ್ಲೋ ಜನ ಭಕ್ತಾದಿಗಳು ಬಂದು ಈ ಕ ಈ ಒಂದು ತಾಯಿಗೆ ಸೇವೆಯನ್ನು ತರ್ತಾರೆ. ಮತ್ತು ಲಾರಿಯಲ್ಲಿ ಹೋಗೋರಾಗಲಿ ಬಂದು ಒಂದು ಐದು ನಿಮಿಷ ನಿಲ್ಲಿಸಿ ತಾಯಿ ಹತ್ರ ಪೂಜೆ ಮಾಡಿಸ್ಕೊಂಡು ಒಂದು ನಿಂಬೆಹಣ್ಣಿಟ್ಟು ದೇವ್ರು ಹೋಗೋ ದಾರಿಯಲ್ಲಿ ಸುಖವಾಗಿ ಹೋಗಲಿ ಅಂತೇಳಿ ತಾಯಿ ಹತ್ರ ಒಂದು ನಮಸ್ಕಾರ ಮಾಡಿಕೊಂಡು ಆ ಒಂದು ಆಶೀರ್ವಾದ ತಗೊಂಡು ಪೂಜೆ ಮಾಡ್ಕೊಂಡು ಮುಂದೆ ಹೋಗ್ತಾರೆ.